ನ್ಯಾಯಕ್ಕಾಗಿ police ಠಾಣೆಗೆ ಬರುವವರಿಗೆ ಪೊಲೀಸರಿಂದಾನೇ ಅನ್ಯಾಯ ಆಗ್ತಾ ಇದೆ. ಮಹಿಳೆಯನ್ನ ಏಕಾಂತ ಕೊಠಡಿಗೆ ಎಳ್ಕೊಂಡು ಹೋದ ರಾಮಚಂದ್ರಪ್ಪ ಲೈಂಗಿಕ ಕಿರುಕುಳ ನೀಡಿದ್ದಾನೆ. ಮಹಿಳಾ ಪೇದೆಗಳ ಮೇಲೂ ಕೂಡ ಲೈಂಗಿಕ ದೌರ್ಜನ್ಯ ಎಸಗಿದ್ದ ವಿಚಾರ ವೈರಲ್ ಆಗಿತ್ತು. ಪೊಲೀಸರು ಅಂದ್ರೆ ಧೈರ್ಯಕ್ಕಿಂತ ಭಯನೇ ಜಾಸ್ತಿ ಆಗೋಗಿದೆ. ಪೊಲೀಸ್ ಸ್ಟೇಷನ್ಗೆ ಹೋದಾಗ ಪೊಲೀಸರು ನಿಮ್ಗೆ ವಿನಾಕಾರಣ ಬಾಯಿಗೆ ಬಂದ ಹಾಗೆ ಬೈದ್ರೆ, ವಿನಾಕಾರಣ ಹೊಡೆದ್ರೆ ಏನ್ ಮಾಡ್ಬೇಕು? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ರಾಜ್ಯದ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ತವರು ಜಿಲ್ಲೆಯಲ್ಲೇ ತಲೆ ತಗ್ಗಿಸುವಂತಹ ಅನ್ಯಾಯ ನಡೆದಿದೆ. ನ್ಯಾಯಕ್ಕಾಗಿ police ಠಾಣೆಗೆ ಬರುವವರಿಗೆ ಪೊಲೀಸರಿಂದಾನೇ ಅನ್ಯಾಯ ಆಗ್ತಾ ಇದೆ. ಹೌದು, ನ್ಯಾಯ ಕೊಡಿಸ್ಬೇಕಾದಂತಹ ಪೊಲೀಸರೇ ಸ್ತ್ರೀ ಭಕ್ಷಕರಾಗಿದ್ದಾರೆ. ಜಮೀನು ವಿಚಾರಕ್ಕೆ ದೂರ್ ಕೊಡೋಕೆ ಬಂದ ಮಹಿಳೆ ಜೊತೆಗೆ police ಠಾಣೆಯಲ್ಲಿಯೇ ಅಸಭ್ಯವಾಗಿ ವರ್ತಿಸಿದ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇದರಿಂದಾಗಿ ಇಡೀ police ಇಲಾಖೆನೇ ತಲೆ ತಗ್ಗಿಸಿ ನಿಲ್ಲುವಂತಾಗಿದೆ. ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ದೂರು ಕೊಡೋಕೆ ಬಂದಂತ ಮಹಿಳೆ ಜೊತೆಗೆ ಮಧುಗಿರಿ ಉಪವಿಭಾಗದ ಡಿವೈಎಸ್ಪಿ ರಾಮಚಂದ್ರಪ್ಪ ಅಸಭ್ಯವಾಗಿ ವರ್ತಿಸಿರೋ ವಿಡಿಯೋ ವೈರಲ್ ಆಗಿದ್ದು, ಇದರ ಬೆನ್ನಲ್ಲೇ ಡಿವೈಎಸ್ಪಿ ತಲೆಮರೆಸ್ಕೊಂಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಸೊ ದೂರು ನೀಡೋಕೆ ಕಚೇರಿಗೆ ಬಂದ ಮಹಿಳೆ ಜೊತೆಗೆ ಮಧುಗಿರಿ ಡಿವೈಎಸ್ಪಿ ರಾಮಚಂದ್ರಪ್ಪ ಅಸಭ್ಯವಾಗಿ ವರ್ತಿಸಿದ್ದಾನೆ. ಇವರ ಹದ್ದು ಮೀರಿದ ವರ್ತನೆಯ ವಿಡಿಯೋ ವೈರಲ್ ಆಗಿದೆ. ಜಮೀನು ವ್ಯಾಜ್ಯದ ಬಗ್ಗೆ ದೂರು ಕೊಡೋಕೆ ಪಾವಗಡದಿಂದ ಬಂದಿದ್ದಂತ ಮಹಿಳೆಯನ್ನ ಏಕಾಂತ ಕೊಠಡಿಗೆ ಎಳ್ಕೊಂಡು ಹೋದ ರಾಮಚಂದ್ರಪ್ಪ ಲೈಂಗಿಕ ಕಿರುಕುಳ ನೀಡಿದ್ದಾನೆ. ಸೊ ಈ ಕೃತ್ಯ ನಡೆದಿರೋದು ಇಡೀ police ಠಾಣೆ ಇಲಾಖೆಯೇ ತಲೆ ತಗ್ಗಿಸುವಂತೆ ಮಾಡಿದೆ. ಪೊಲೀಸರ ಈ ವರ್ತನೆಗೆ ಇಲಾಖೆಯ ಘನತೆಗೆ ಮಸಿ ಬಳಿದಿದೆ. ಸೊ ಇವರ ವಿರುದ್ಧ ಕಠಿಣ ಕ್ರಮವನ್ನ ಜರುಗಿಸಬೇಕಾಗಿದೆ. ಇಂತಹ ವಿಕೃತ ಮನಸ್ಥಿತಿಯನ್ನ ಇರುವವರಿಗೆ ಬುದ್ಧಿ ಕಲಿಸಬೇಕು ಅಂತ ಹೇಳ್ತಿದ್ದಾರೆ ವಿಡಿಯೋ ನೋಡಿದವರು. ಸೊ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ತಲೆಮರೆಸಿಕೊಂಡಿರುವ ಡಿವೈಎಸ್ಪಿ ರಾಮಚಂದ್ರಪ್ಪ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡಿಕೊಂಡು ನಾಪತ್ತೆ ಆಗಿದ್ದಾರೆ. ಸೊ ಡಿವೈಎಸ್ಪಿ ರಾಮಚಂದ್ರಪ್ಪ ಮಿಸ್ಬಿಹೇವ್ ಮಾಡ್ತಾ ಇರುವಂತಹ ದೃಶ್ಯ ಯಾರೋ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಅಲ್ಲಿ ಮಹಿಳೆ ಜೊತೆಗೆ ಬಲವಂತವಾಗಿ ನಡ್ಕೊಳ್ತಾ ಇದ್ದಂತಹ ದೃಶ್ಯಗಳು ಸೆರೆಯಾಗಿದೆ. ಇದೀಗ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇಂತಹ ಅಧಿಕಾರಿಗಳು police ಇಲಾಖೆಗೆ ಕೆಟ್ಟ ಹೆಸರನ್ನ ತರ್ತಿದ್ದಾರೆ. ಈ ಘಟನೆಯಿಂದ ಇಡೀ police ಇಲಾಖೆನೆ ತಲೆ ತಗ್ಗಿಸುವಂತಾಗಿದೆ. ಇನ್ನು ಈ ಬಗ್ಗೆ ಮಾತನಾಡಿದಂತಹ tumkur ಜಿಲ್ಲೆಯ SP KV Ashok ಅವರು, ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರುವಂತಹ ವಿಡಿಯೋವನ್ನ ನಾನೂ ವೀಕ್ಷಿಸಿದ್ದೇನೆ. ಅದರಲ್ಲಿ ಡಿವೈಎಸ್ಪಿ ರಾಮಚಂದ್ರಪ್ಪ ಆಕ್ಷೇಪಾರ್ಹವಾಗಿ ವರ್ತಿಸ್ತಿರೋದು ಕಂಡುಬಂದಿದೆ. ಸಂತ್ರಸ್ತೆಯನ್ನ ಹುಡುಕ್ತಾ ಇದ್ದೇವೆ, ತನಿಖೆಯನ್ನ ನಡೆಸಿ ಕಠಿಣ ಕ್ರಮವನ್ನ ಕೈಗೊಳ್ತೇವೆ, ಇದನ್ನ ಈಗಾಗಲೇ ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗಿದೆ ಅಂತ ಹೇಳಿದ್ದಾರೆ. ಕೇವಲ ಕಂಪ್ಲೇಂಟ್ ಕೊಡೋಕೆ ಬಂದ ಮಹಿಳೆ ಮಾತ್ರ ಅಲ್ಲ, ಈ ಹಿಂದೆ ಮಹಿಳಾ ಪೇದೆಗಳ ಮೇಲೂ ಕೂಡ ಲೈಂಗಿಕ ದೌರ್ಜನ್ಯ ಎಸಗಿದ ವಿಚಾರ ವೈರಲ್ ಆಗಿತ್ತು. ಮಹಿಳೆಯರನ್ನ ರಕ್ಷಣೆ ಮಾಡಬೇಕಾದ ಜವಾಬ್ದಾರಿ ಹೊಂದಿರುವ police ಇಲಾಖೆಯಲ್ಲಿಯೇ ಕೆಲಸ ಮಾಡೋ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅನ್ನೋದು ನಾಚಿಕೆಗೇಡಿನ ಸಂಗತಿ ಕೂಡ ಹೌದು. ಮಹಿಳೆಯರಿಗೆ ಎಲ್ಲಾ ಜಾಗವೂ ಸೇಫ್ ಅನಿಸುವಂತೆ ಮಾಡಬೇಕಾದದ್ರಲ್ಲಿ ಪೊಲೀಸರ ಪಾತ್ರ ಮಹತ್ವದಿರತ್ತೆ. ಸೊ ಅಂಥದ್ರಲ್ಲಿ ಅವರೇ ಪೀಡಕರಾದ್ರೆ ಇಡೀ ಸಮಾಜ ಸೇಫ್ ಅನ್ಸೋದಾದ್ರೂ ಹೇಗೆ?
ಚಿಕ್ಕಮಗಳೂರಿನ ಕೊಪ್ಪ police ಠಾಣೆಯಲ್ಲಿ ನಡೆದಂಥ ಲೈಂಗಿಕ ಕಿರುಕುಳದ ಇಂಚಿಂಚು ಮಾಹಿತಿ ಬಿಚ್ಚಿಟ್ಟಿರುವಂತಹ ಮಹಿಳಾ ಪೇದೆಗಳು ತಮಗೆ ರಕ್ಷಣೆ ನೀಡುವಂತೆ ತನಿಖಾಧಿಕಾರಿಗಳ ಮುಂದೆ ಅಳಲನ್ನು ತೋಡ್ಕೊಂಡಿದ್ರು. PSI Basavaraju ವಿರುದ್ಧ ಲೈಂಗಿಕ ಕಿರುಕುಳ ಆರೋಪದ ಕುರಿತು ತಮಗೆ ಆಗ್ತಾ ಇರುವಂತಹ ದೌರ್ಜನ್ಯದ ಕುರಿತು ತನಿಖಾಧಿಕಾರಿಗಳಿಗೆ ಮಹಿಳಾ ಪೇದೆಗಳು ಇಂಚಿಂಚು ಮಾಹಿತಿಯನ್ನು ಬಿಚ್ಚಿಕೊಟ್ಟಿದ್ರು. ಅಂದ್ರೆ ಇಷ್ಟು ದಿನ ಪೊಲೀಸರು ಕೇವಲ ಲಂಚ ತಗೊಳ್ತಾರೆ ಅನ್ನೋದಕ್ಕೆ ಮಾತ್ರ ಸುದ್ದಿ ಆಗ್ತಾ ಇದ್ರು. ಆದ್ರೆ ಈಗ ಮಹಿಳೆಯರನ್ನ ಮಂಚಕ್ಕೆ ಕರೀತಿದ್ದಾರೆ ಅನ್ನೋ ವಿಚಾರಕ್ಕೆ ಮತ್ತು police ಅನ್ನೋ ಪದವನ್ನ ಹಾಳುಗೆಡುವ ಕೆಲಸ ಮಾಡ್ತಿದ್ದಾರೆ. ಸೊ police ಇಲಾಖೆ ವಿರುದ್ಧ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇರತ್ತೆ. ಪೊಲೀಸರು ಅಂದ್ರೆ ಧೈರ್ಯಕ್ಕಿಂತ ಭಯನೇ ಜಾಸ್ತಿ ಆಗೋಗ್ಬಿಟ್ಟಿದೆ. ಸೊ ಈ police ಇಲಾಖೆಯಲ್ಲಿ ಕಳ್ಳರು, ಭ್ರಷ್ಟರು, ಅಪ್ರಾಮಾಣಿಕರು, ಕಾಮುಕರೇ ತುಂಬ ಹೋಗಿದ್ದಾರೆ. ಸೊ ಇಂಥವರಿಂದ police ಇಲಾಖೆ ಜೊತೆಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋರಿಗೂ ಕೂಡ ಕೆಟ್ಟ ಹೆಸರು ಬರುತ್ತೆ. ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಪೊಲೀಸರು ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ, ಎಲ್ಲದಕ್ಕೂ ಲಂಚ ಕೇಳ್ತಾರೆ, ಬಡವರ ಕಷ್ಟವನ್ನ ಕೇಳೋದಿಲ್ಲ, ಶ್ರೀಮಂತರಿಗೊಂದು ನ್ಯಾಯ ಬಡವರಿಗೊಂದು ನ್ಯಾಯ ಅನ್ನೋ ರೀತಿ ನಡ್ಕೊಳ್ತಾರೆ ಅನ್ನೋದು ಇಷ್ಟು ದಿನ ಇದ್ದ ಕಂಪ್ಲೇಂಟ್ ಆಗಿತ್ತು. ಸೊ ಇದೇ ಕಾರಣಕ್ಕೆ ಎಷ್ಟೋ ಜನ police ಸ್ಟೇಷನ್ ಮೆಟ್ಲು ಹತ್ತೋದಕ್ಕೂ ಕೂಡ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಇತ್ತು. ಸೊ ಈ ಎಲ್ಲ ಕಂಪ್ಲೇಂಟ್ಗಳ ಜೊತೆಗೆ ಈಗ ಪೊಲೀಸರು ಪೋಲಿಗಳಾಗಿ ಬದಲಾಗ್ತಾ ಇರೋದು ಕೂಡ ಮಹಿಳೆಯರಿಗೆ ಇನ್ನೊಂದು ರೀತಿಯ ಸಮಸ್ಯೆ ಆಗೋಗಿದೆ. ಸೊ ಇದೆಲ್ಲವನ್ನ ರಾಜ್ಯ ಸರ್ಕಾರ ಗಮನಿಸಬೇಕಾಗಿದೆ. ಇಂಥ ಕೆಲಸ ಮಾಡೋರ ವಿರುದ್ಧ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಬೇಕಾಗಿದೆ. ಸರ್ಕಾರಗಳು ಸರಿಯಾದ ಮತ್ತು ನಿಷ್ಠುರ ನಿರ್ಧಾರಗಳನ್ನ ತೆಗೆದುಕೊಳ್ಳದ ಹೊರತು ಇಂಥ ಕ್ರಿಮಿಗಳು ನಮ್ಮ ಸುತ್ತಮುತ್ತ police ಬಟ್ಟೆ ಹಾಕೊಂಡು ಪೋಲಿಗಳ ರೀತಿ ವರ್ತಿಸೋದು ಕಡಿಮೆ ಆಗೋದಿಲ್ಲ. ಸೊ ಈಗ ಪ್ರಶ್ನೆ ಬರೋದು, ಪೊಲೀಸರೇ ತಪ್ಪು ಮಾಡಿದ್ರೆ ಆಗ ನಾವು ನೀವು ಏನ್ ಮಾಡಬೇಕು ಅಂತ. ಸೊ ಸಾಮಾನ್ಯವಾಗಿ ಗಮನಿಸಿರ್ತೇವೆ, ನಾವು ಮಾತ್ರ ಪೊಲೀಸರಿಗೆ ಸರ್ ಅಂತಾನೋ ಮೇಡಮ್ ಅಂತಾನೋ ಅಥವಾ ಹೋಗಿ ಬನ್ನಿ ಫುಲ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತೀವಿ. ಆದರೆ ಎಷ್ಟೋ ಪೊಲೀಸರು ಸಾರ್ವಜನಿಕರಿಗೆ ಮಿನಿಮಮ್ ರೆಸ್ಪೆಕ್ಟ್ ಕೂಡ ಕೊಡ್ದೇನೆ ಮಾತಾಡೋದನ್ನು ಸಹ ನಾವು ನೋಡಿದ್ದೇವೆ. ಇದನ್ನ ಮೊದಲು ಬದಲಾಯಿಸಬೇಕಾಗಿದೆ. ಅಷ್ಟೇ ಅಲ್ಲ, ಪೊಲೀಸರ ದೌರ್ಜನ್ಯಕ್ಕೆ ನಾವು ಧ್ವನಿ ಎತ್ತಬಹುದು. ಸೊ ಈ ಧ್ವನಿಯನ್ನ ನಮಗೆ ಕಾನೂನೇ ಕೊಟ್ಟಿದೆ. ಇನ್ನು ಯಾವುದೇ ಕಂಪನಿಯಲ್ಲಿ, ಯಾವುದೇ ಜಾಗದಲ್ಲಿ, ನೀವು ಕೆಲಸ ಮಾಡುವಂಥ ಸ್ಥಳಗಳಲ್ಲಿ ನಿಮ್ಮ ಮೇಲೆ ಅಂದ್ರೆ ಹೆಣ್ಮಕ್ಳ ಮೇಲೆ ಈ ರೀತಿ ವರ್ತನೆಗಳು ನಡೀತಾ ಇದೆ ಅಂತಂದ್ರೆ ದಯವಿಟ್ಟು ಮೊದಲನೇದಾಗಿ ಕಾಲಲ್ಲಿರೋದನ್ನ ಕೈಯಲ್ಲಿ ತಗೊಂಡು ಎರಡು ಬಾರಿಸಿ. ಇಂಥವ್ರಿಗೆ ಬಾರಿಸದೇ ಇದ್ರೆ ಇಂಥ ಮೃಗಗಳ ಕಾಟ ಯಾವತ್ತೂ ತಪ್ಪೋದಿಲ್ಲ. ಎಷ್ಟೋ ಜನ police ಸ್ಟೇಷನ್ಗೆ ಹೋದ್ರೆ ಏ ಹೋಗಪ್ಪ ಬಾರಪ್ಪ, ಪೊಲೀಸರು ಸಾರ್ವಜನಿಕರನ್ನ ಹೀಗೆ ಮಾತಾಡ್ಸೋದು. ನಮ್ದೇ ನಮಗೆ ಇವ್ರದೊಂದು ಈ ಮಾತು ಬರತ್ತೆ, ನಮಗೆ ಟೆನ್ಷನ್ ಜಾಸ್ತಿ ಇರತ್ತೆ, ಸಣ್ಣ ಪುಟ್ಟ ಕಂಪ್ಲೇಂಟ್ ಎಲ್ಲ ತಗಬರ್ಬೇಡಿ ಅನ್ನೋ ಮಾತುಗಳನ್ನು ಸಹ ಪೊಲೀಸರು ಆಡ್ತಾರೆ. ಈ ಬಗ್ಗೆ ಎಷ್ಟೋ ಸಾರ್ವಜನಿಕರು ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಪೊಲೀಸರಿಗೆ ನಾವು ಗೌರವ ಕೊಡಬೇಕು ಅಂತ ಸರ್ ಹೋಗಿ ಬನ್ನಿ ಮೇಡಮ್ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸಿದ್ರೆ ಅವ್ರು ನಮಗೆ ಮರ್ಯಾದೆ ಕೊಡ್ದೇನೆ ಮಾತಾಡ್ತಾರೆ ಅನ್ನೋದು ಸಹ ಸಾರ್ವಜನಿಕರ ಕಂಪ್ಲೇಂಟ್ ಆಗಿದೆ. ಇದಕ್ಕೆ ಪೊಲೀಸರು ಹೇಳ್ಬೋದು, ಇಲ್ಲ ನಮಗೆ ಜಾಸ್ತಿ ಕೆಲಸ ಇರುತ್ತೆ, ಟೆನ್ಷನ್ ಜಾಸ್ತಿ ಇರುತ್ತೆ, ಇಡೀ ಊರಿನ ಜವಾಬ್ದಾರಿ ನಮ್ಮ ತಲೆ ಮೇಲೆ ಇರುತ್ತೆ, ನಾವು ಅವರನ್ನು ನೋಡ್ಕೊಳ್ಬೇಕು, ದೊಡ್ಡ ಕೆಲಸ ಅಂತ ಹೇಳ್ಬೋದು. ನಿಮಗೆ ಟೆನ್ಷನ್ ಜಾಸ್ತಿ ಆಗ್ತಾ ಇದ್ರೆ, ಬರ್ಡನ್ ಜಾಸ್ತಿ ಆಗ್ತಾ ಇದ್ರೆ, ನಿಮ್ಗೆ ನೋಡ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇದೆ ಅಂತಂದ್ರೆ ದಯವಿಟ್ಟು ರಿಸೈನ್ ಮಾಡಿ ಅಲ್ಲ. ಟೆನ್ಷನ್ ಅಂತ ಸಾರ್ವಜನಿಕರಿಗೆ ಬಾಯಿಗೆ ಬಂದ ಹಾಗೆ ಮಾತಾಡೋ ಅಧಿಕಾರ ನಿಮ್ಗಿಲ್ಲ. ನೀವು ಹಾಗೆ ಮಾತಾಡ್ತಿದ್ದೀರಾ ಅಂತಂದ್ರೆ ಆ ಕೆಲಸದಲ್ಲಿ ಅಥವಾ ಆ ಜಾಗದಲ್ಲಿ ಕೊಳ್ಳೋ ಅರ್ಹತೆ ನಿಮಗೆ ಇಲ್ಲ ಅಂತಾನೆ ಅರ್ಥ.
ಎಷ್ಟೋ ಜನ police ಆಗಬೇಕು ಅನ್ನೋ ಕನಸನ್ನ ಇಟ್ಕೊಂಡಿರ್ತಾರೆ, ಒಳ್ಳೆ ದಾರಿಯಲ್ಲಿ ಹೋಗ್ಬೇಕಂತ ಇರ್ತಾರೆ, ಜನರ ಸೇವೆ ಮಾಡ್ಬೇಕಂತ ಇರ್ತಾರೆ. ಆ ಜಾಗ ನಿಮ್ಮ ಜಾಗನ ಅವ್ರು ತುಂಬ್ತಾರೆ ಅಷ್ಟೆ. ಸೊ ಅವರಿಗಾದ್ರೂ ಆ ಜಾಗ ಸಿಗತ್ತೆ. ಎಷ್ಟೋ ಜನ ಪೊಲೀಸರು ವಿದ್ಯಾರ್ಥಿಗಳಿಗೆ, ಯುವ ಜನತೆಗೆ, ಇಡೀ ಸಮಾಜಕ್ಕೆ ಮಾದರಿ ಆದವರು ಸಹ ಇದ್ದಾರೆ. ಅಂಥವರ ಮಧ್ಯೆ ಇಂಥ ನಿಮ್ಮಂಥ ಸಣ್ಣ ಪುಟ್ಟ ಕ್ರಿಮಿಗಳು ಇರಲೇಬಾರ್ದು. ಸಪೋಸ್ ನೀವೇನೋ ಕಂಪ್ಲೇಂಟ್ ಕೊಡೋಕೆ ಅಂತ ಹೋದಾಗ, police ಸ್ಟೇಷನ್ಗೆ ಹೋದಾಗ ಪೊಲೀಸರು ನಿಮಗೆ ಬಾಯಿಗೆ ಬಂದ ಹಾಗೆ ಬೈದರೆ ಅಥವಾ ವಿನಾಕಾರಣ ಹೊಡೆದ್ರೆ, ವಿನಾಕಾರಣ ಬೈದರೆ ನಿಮಗೆ ಅಂತಾನೆ ಕಾನೂನಿದೆ. ಆ ಕಾನೂನಿನ ಅಡಿ ನೀವು ಅದನ್ನು ಪ್ರಶ್ನೆ ಮಾಡಬಹುದು. police ಇಲಾಖೆಯ ಯಾವುದೇ ಅಧಿಕಾರಿ, ಆತ ಕಾನ್ಸ್ಟೇಬಲ್ ಆಗಿರ್ಬೋದು ಅಥವಾ DYSPನೇ ಆಗಿರ್ಬೋದು, ಯಾವುದೇ police ಅಧಿಕಾರಿ ದೌರ್ಜನ್ಯ ಮಾಡಿದ್ರೆ ಸೆಕ್ಷನ್ 198 BNS ಅಡಿಯಲ್ಲಿ ನೀವು ದೂರನ್ನು ದಾಖಲಿಸಬಹುದು. ಸಪೋಸ್ police ಸ್ಟೇಷನ್ನಲ್ಲಿ ದೌರ್ಜನ್ಯ ಮಾಡಿದ police ವಿರುದ್ಧ ಪೊಲೀಸರೇ ದೂರು ತಗೊಳ್ಳೋಕೆ ಹಿಂದೆ ಜರಿಯುವಂಥ ಸಾಧ್ಯತೆಗಳು ಇರುತ್ತೆ. ಆಗ ನಿಮ್ಗೆ ಇನ್ನೊಂದು ಆಪ್ಷನ್ ಇದೆ, ಅದೇ ಕೋರ್ಟ್. ಹೌದು, ಸೆಕ್ಷನ್ 175(3) BNS ಅಡಿಯಲ್ಲಿ ನೀವು ಡೈರೆಕ್ಟ್ ಕೋರ್ಟ್ಗೆ ಹೋಗಿ ನಿಮ್ಮ ದೂರನ್ನು ನೀವು ಸಲ್ಲಿಸಬಹುದು. ಸೊ ದಯವಿಟ್ಟು ಪೊಲೀಸರಿಗೆ ಭಯಪಟ್ಟು ಸುಮ್ಮನೆ ಇರೋದಕ್ಕೆ ಹೋಗಬೇಡಿ. ಅನ್ಯಾಯ ಆಗಿದ್ರೆ ಧ್ವನಿ ಎತ್ತಲೇಬೇಕಾಗಿದೆ. ಇಂತಹ ಕಾಮುಕರ, ಲಂಚ ಪೀಡಕರ, ಭ್ರಷ್ಟಾಚಾರಿಗಳ ವಿರುದ್ಧ ಹೋರಾಡಲೇಬೇಕಾಗಿದೆ. ಅದರಲ್ಲೂ police ಅನ್ನೋದು ಇಷ್ಟೊಂದು ವರ್ಸ್ಟ್ ಆಗಿ ಬಿಹೇವ್ ಮಾಡ್ತಾ ಇರೋದಕ್ಕೆ ನೇರ ಹೊಣೆ ಸರ್ಕಾರನೇ ಆಗತ್ತೆ. ಬಾಯಲ್ಲಿ ಮಾತ್ರ ನಾವು ಮಹಿಳೆಯರ ರಕ್ಷಣೆ ಮಾಡ್ತೀವಿ, ನೊಂದವರ ಪರ ನಿಲ್ತೀವಿ ಅನ್ನೋದಲ್ಲ, ಅದನ್ನು ಪ್ರೂವ್ ಮಾಡಿ ತೋರಿಸ್ಬೇಕಾಗಿದೆ. ಬೆಳಗಾದ್ರೆ ಸಾಕು ದಿನಕ್ಕೆ ಸಾವಿರಾರು ಕೇಸ್ಗಳು ಫೈಲ್ ಆಗತ್ತೆ, ಎಷ್ಟೋ ಕೇಸ್ಗಳು ಮುಚ್ಚೋಗತ್ತೆ, ಇನ್ನೆಷ್ಟೋ ಕೇಸ್ಗಳು ಫೈಲ್ ಆಗೋದಿಲ್ಲ, ಯಾಕಂದ್ರೆ police ಸ್ಟೇಷನ್ಗೆ ಬರ್ಲಿಕ್ಕೆ ಭಯ. ಇದಕ್ಕೆಲ್ಲ ನಾವು ನೇರವಾಗಿ ಸರ್ಕಾರವನ್ನೇ ಹೊಣೆ ಮಾಡಬೇಕಾಗಿದೆ. ಸರ್ಕಾರ ಈಗಲಾದ್ರೂ ಜನರಿಗೆ ಕೊಟ್ಟಿರೋ ಮಾತನ್ನ ಉಳಿಸ್ಕೊಳ್ಬೇಕಾಗಿದೆ. ನೊಂದವರ, ಬಡವರ, ಮಹಿಳೆಯರ ಪರ ನಿಂತು ಅವರಿಗೆ ನ್ಯಾಯ ಸಿಕ್ಕಿದ ಮೇಲೆ ಹೇಳಿ ನಮ್ಮ ಸರ್ಕಾರ ನೊಂದವರ, ಬಡವರ, ಮಹಿಳೆಯರ ಪರ ಇದೆ ಅಂತ. ಡೈಲಾಗ್ಗಳನ್ನ ಕಡಿಮೆ ಮಾಡಿ ಅದನ್ನ ಪ್ರೂವ್ ಮಾಡೋ ಕೆಲಸವನ್ನ ಜಾಸ್ತಿ ಮಾಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.